ನಾಳೆ ಇಲ್ಲ ನಾಡಿದ್ದ ಫಿನಾಲೆ ಅಣ್ಣ ಗೆಲ್ಬಹುದು ಅಂತ ಅನ್ಸುತ್ತೆ ನಿಮಗೆ ಆತن ನೋಡಿರೋದ್ರಿಂದ ಅವನೇ ಗೆಲ್ಲೋದು ಗಿಲ್ಲಿನಕ ಬೆಂಗೆ ಫ್ರಾಂಕ್ ಟಿಂಗ್ ತುಂಬಾ ಹಾರ್ಟಿ ವಿਊ ಒಪರಾ ಮಾತಾಡ್ತಾನೆ ಅಂಡ್ ಫೆನೋ ಬಿದ್ದ ವೆರಿ ಗುಡ್ ಹಾರ್ಟ್ ನನಗೆ เจನ್ಯುಯಿಟಿ ಎಲ್ಲೂ ಫೇಕ್ ಇಲ್ಲ ನನಗೆ ಅದಿಷ್ಟಾನ ಅವರು ಎಲ್ಲ ಕಡೆ ಗಿಲ್ಲಿ ಕಡೆ ಸಿನಿಮಾಗಳು ಪ್ರಚಾರ ಮಾಡದಂಗ ಮಾಡ್ತಿದಾರಂತೆ ಗೆಲ್ಬೇಕು ಆತರ ಈ ತರ ಅಂತ ಒಳ್ಳೆ ವ್ಯಕ್ತಿಗೆ ಅದೇನು ಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಸಿಗುತ್ತೆ ಅದಕ್ಕೆ ಒಂದು ತುಂಬಾ ಹುಡುಕ್ಬೇಕಾಗಿತ್ತು ಐ ತಿಂಕ್ ಹಂಡ್ರೆಡ್ ಪರ್ಸೆಂಟ್ ನಿಂದಾಟಿ ಗಿಲಿನ ಹೇಳಿಕೆ ಅವ್ರ್ಯಾಕ್ ಇಷ್ಟಪಡ್ತಾರೆ ತುಂಬಾ ಫಾರ್ವರ್ಡ್ ಮಾತಾಡ್ತಾರೆ ಕೆಲವು ಇದ್ರ ಏನಾಗುತ್ತೆ ಕಂಟೆಂಟ್ ಗೋಸ್ಕರ ಬಟ್ ಬಟ್ ಕಂಟೆಂಟ್ ಗೋಸ್ಕರ ಜೊತೆಗೆ ಒಂದು ನ್ಯಾಚುರಲ್ ಇನ್ಸ್ಟಿಂಟ್ ಇದೆ ಅದೇ ಇಷ್ಟ ಆಗುತ್ತೆ ಜನಗಳಿಗೆ ಕಂಟೆಂಟ್ ಅಂದ್ರೆ ಗೊತ್ತಾಗ್ಬಿಡುತ್ತೆ

ಸಿನಿಮಾಗಳು ಪ್ರಚಾರ ಮಾಡದ್ ಮಾಡ್ತಿದಾರಂತೆ ಗೆಲ್ಬೇಕು ಆತರ ಈ ತರ ಅಂತ ಒಳ್ಳೆ ವ್ಯಕ್ತಿಗೆ ಅದೇನು ಬೇಕಾಗ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಸಿಗುತ್ತೆ ಅದಕ್ಕೆ ಒಂದು ತುಂಬಾ ಜನ ಹುಡುಕ್ಬೇಕಾಗಿತ್ತು ಐ ತಿಂಕ್ ಹಂಡ್ರೆಡ್ ಪರ್ಸೆಂಟ್ ಹಿಂದೆ ಇಷ್ಟ ಅವ್ರನ್ನ ಇಷ್ಟಪಡ್ತಾರೆ ತುಂಬಾ ಸ್ಟ್ರೈಟ್ ಫೋರ್ ಮಾತಾಡ್ತಾರೆ ಕೆಲವು ಇದನ್ನ ಏನಾಗುತ್ತೆ ಕಂಟೆಂಟ್ ಗೋಸ್ಕರ ಮಾಡ್ತಿಲ್ಲ ಬಟ್ ಅಷ್ಟ ಕಂಟೆಂಟ್ ಗೋಸ್ಕರ ಜೊತೆಗೆ ಒಂದು ನ್ಯಾಚುರಲ್ ಇನ್ಸ್ಟಿಂಟ್ ಇದೆ ಅದೇ ಇಷ್ಟ ಆಗುತ್ತೆ ಜನಗಳಿಗೆ ಕಂಟೆಂಟ್ ಅಂದ್ರೆ ಗೊತ್ತಾಗ್ಬಿಡುತ್ತೆ

ನಾಳೆ ಎಲ್ಲ ನಾಡಿದ್ದೆ ಫಿನಾಲೆ ಅಣ್ಣ ಗೆಲ್ಬಹುದು ಅಂತ ಅನ್ಸುತ್ತೆ ನಿಮ್ಗೆ ಆತನ್ ನೋಡಿರೋದ್ರಿಂದ ಫಸ್ಟ್ ಅನ್ಸುತ್ತೆ ಒಂದು ಗಳು ಕೂಡ ಗಿಲ್ಲಿ ಪರ ನಿಂತಿರೋದು